ಪ್ರಿಯ ವೀಕ್ಷಕರೇ ನಮಸ್ಕಾರ. ಇದೀಗ ನೀವು ನೋಡ್ತಿದ್ದೀರಾ ಉಪ್ಪೆ ನ್ಯೂಸ್, ನಾನು ನಿಮ್ಮ ಪ್ರಿಯ. ಇನ್ನು ಪಂಚ ಗ್ಯಾರಂಟಿ ಯೋಜನೆಗಳಿಂದ ಜನರಿಗೆ ಆರ್ಥಿಕವಾಗಿ ಸಬಲರಾಗಲು ಅನುಕೂಲವಾಗಿದೆ ಎಂದು ಪಂಚ ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷರಾದಂಥ ಅಮೃತರಾವ್ ಚಿಮಕೋಡೆ ಅವರು ಹೇಳಿದರು. ಅವರು ಗುರುವಾರ ಬೀದರ್ ನಗರದ ಕೇಂದ್ರ ಬಸ್ ನಿಲ್ದಾಣದಲ್ಲಿ ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ ವತಿಯಿಂದ ಜುಲೈ ಹತ್ತರಿಂದ ಹನ್ನೆರಡರವರೆಗೆ ಮೂರು ದಿನಗಳ ಕಾಲ ಏರ್ಪಡಿಸಿರುವಂತಹ ರಾಜ್ಯ ಸರ್ಕಾರದ ಎರಡು ವರ್ಷಗಳ ಸಾಧನೆ ಬಿಂಬಿಸುವ ವಸ್ತು ಪ್ರದರ್ಶನ ಕಾರ್ಯಕ್ರಮಕ್ಕೆ ಜಿಲ್ಲಾಧಿಕಾರಿಗಳಾದಂಥ ಶಿಲ್ಪಾ ಶರ್ಮಾ ಅವರೊಂದಿಗೆ ಜಂಟಿಯಾಗಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಇನ್ನು ರಾಜ್ಯದಲ್ಲಿ ಸಾಕಷ್ಟು ಅಭಿವೃದ್ಧಿಯಾಗಿದ್ದು ರಾಜ್ಯ ಸರ್ಕಾರದ ಮಹತ್ವ ಪಂಚ ಗ್ಯಾರಂಟಿ ಯೋಜನೆಗಳಾದಂಥ ಗೃಹಲಕ್ಷ್ಮಿ, ಗೃಹಜ್ಯೋತಿ, ಯುವ ನಿಧಿ, ಅನ್ನಭಾಗ್ಯ ಮತ್ತು ಶಕ್ತಿ ಯೋಜನೆ ಸೇರಿದಂತೆ ಸರ್ಕಾರದ ಎಲ್ಲ ಯೋಜನೆಗಳು ಜಿಲ್ಲೆಯಲ್ಲಿ ಪರಿಣಾಮಕಾರಿಯಾಗಿ ಅನುಷ್ಠಾನ ಮಾಡಲಾಗ್ತಿದ್ದು, ಪಂಚ ಗ್ಯಾರಂಟಿ ಯೋಜನೆಗಳಿಂದ ವಿಶೇಷವಾಗಿ ಕಡುಬಡವರು, ಕೂಲಿ ಕಾರ್ಮಿಕರಿಗೆ ಸಾಕಷ್ಟು ಅನುಕೂಲವಾಗಿದೆ. ಇನ್ನು ಉಚಿತ ಬಸ್ ಪ್ರಯಾಣದಿಂದ ಮಹಿಳೆಯರು ಧಾರ್ಮಿಕ ಸ್ಥಳಗಳಿಗೆ ಮತ್ತು ಪ್ರವಾಸಿಗಳ ತಾಣಗಳಿಗೆ ಭೇಟಿ ನೀಡುತ್ತಿದ್ದಾರೆ. ಇನ್ನು ಮಹಿಳೆಯರಿಗೆ ಕುಟುಂಬ ನಿರ್ವಹಣೆ ತುಂಬಾ ಅನುಕೂಲವಾಗಿದೆ ಅಂತ ಕೂಡ ಹೇಳಿದರು. ಜೊತೆಗೆ ಶಕ್ತಿ ಯೋಜನೆ ದಿನಾಂಕ ಹನ್ನೊಂದು ಆರು ಎರಡ್ ಸಾವಿರದ ಇಪ್ಪತ್ತ್ಮೂರರಿಂದ ಒಂಬತ್ತು ಏಳು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಎಂಟು ಕೋಟಿ ಅರವತ್ನಾಲ್ಕು ಲಕ್ಷ ಮಹಿಳೆಯರು ಜಿಲ್ಲೆಯಲ್ಲಿ ಇದರ ಲಾಭವನ್ನು ಪಡೆದಿದ್ದಾರೆ. ಇದರಿಂದ ಎರಡು ನೂರ ನಲವತ್ತೆಂಟು ಕೋಟಿ ಎಪ್ಪತ್ತೊಂಬತ್ತು ಲಕ್ಷ ಮೊತ್ತ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಮೊತ್ತ ಸಂದಾಯವಾಗಿದೆ. ಇನ್ನು ಅನ್ನಭಾಗ್ಯ ಯೋಜನೆಯಡಿ ಜನವರಿ ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಪ್ರತಿ ಫಲಾನುಭವಿಗಳಿಗೆ ಐದು ಕೆಜಿ ಅಕ್ಕಿ ವಿತರಿಸಲಾಗಿದ್ದು, ಐದು ಕೆಜಿ ಮೊತ್ತವನ್ನು ಫಲಾನುಭವಿಗಳಿಗೆ ನೇರ ನಗದು ವರ್ಗಾವಣೆ ಮಾಡಲಾಗಿದೆ. ಇನ್ನು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತೈದರಿಂದ ಪ್ರತಿ ಫಲಾನುಭವಿಗಳಿಗೆ ಹತ್ತು ಕೆಜಿ ಅಕ್ಕಿ ವಿತರಿಸಲಾಗ್ತಿದೆ. ಇನ್ನು ಯುವ ನಿಧಿ ಯೋಜನೆಯಡಿ ಇಲ್ಲಿಯವರೆಗೆ ಡಿಪ್ಲೊಮಾ ಹಾಗೂ ಪದವೀಧರರಾದಂಥ ನಿರುದ್ಯೋಗ ಯುವಕರಿಗೆ ಇಪ್ಪತ್ತು ಕೋಟಿ ತೊಂಬತ್ತೇಳು ಲಕ್ಷ ಹಣ ಪಾವತಿಸಲಾಗಿದೆ. ಇನ್ನು ಗೃಹ ಜ್ಯೋತಿ ಯೋಜನೆಯಡಿ ಪ್ರತಿ ಮನೆಗೆ ಎರಡು ನೂರು ಯೂನಿಟ್ವರೆಗೆ ಉಚಿತ ವಿದ್ಯುತ್ ನೀಡಲಾಗ್ತಿದ್ದು, ಜಿಲ್ಲೆಯಲ್ಲಿ ಒಟ್ಟು ಮೂವತ್ತೈದು ಲಕ್ಷ ನಾಲ್ಕು ಸಾವಿರದ ಎಪ್ಪತ್ತೊಂಬತ್ತು ಫಲಾನುಭವಿಗಳು ಉಚಿತ ವಿದ್ಯುತ್ ಸೌಲಭ್ಯ ಪಡೆಯುತ್ತಿದ್ದು, ಒಟ್ಟು ಮುನ್ನೂರ ನಲವತ್ತೊಂದು ಕೋಟಿ ನಲವತ್ತಾರು ಲಕ್ಷ ಹಣ ಜೆಸ್ಕಾಂಗೆ ಸಂದಾಯವಾಗಿರುತ್ತೆ. ಇನ್ನು ಗೃಹಲಕ್ಷ್ಮಿ ಯೋಜನೆಯಡಿ ಜಿಲ್ಲೆಯಲ್ಲಿ ಮೂರು ಲಕ್ಷ ಅರವತ್ತು ಸಾವಿರ ಮಹಿಳೆಯರು ಇದರ ಲಾಭ ಪಡೆಯುತ್ತಿದ್ದು, ಮೇ ಎರಡ್ ಸಾವಿರದ ಇಪ್ಪತ್ತೈದರ ಅಂತರವರೆಗೆ ಒಂದು ಸಾವಿರದ ಎರಡುನೂರ ಅರವತ್ತೆಂಟು ಕೋಟಿ ರೂಪಾಯಿ ಹಣ ಡೆಬಿಟ್ ಮೂಲಕ ಫಲಾನುಭವಿಗಳ ಖಾತೆಗೆ ಹಣ ವರ್ಗಾವಣೆ ಮಾಡಲಾಗಿದೆ ಅಂತ ಹೇಳಿದರು. ಇನ್ನು ಜಿಲ್ಲಾಧಿಕಾರಿಗಳಾದಂಥ ಶಿಲ್ಪಾ ಶರ್ಮಾ ಅವರು ಮಾತನಾಡಿ, ರಾಜ್ಯ ಸರ್ಕಾರವು ಎರಡು ವರ್ಷ ಪೂರೈಸಿರುವ ಹಿನ್ನೆಲೆಯಲ್ಲಿ ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ ವತಿಯಿಂದ ಹಮ್ಮಿಕೊಂಡಿರುವಂತಹ ಸರ್ಕಾರದ ಎರಡು ವರ್ಷಗಳ ಸಾಧನೆ ಬಿಂಬಿಸುವ ವಸ್ತು ಪ್ರದರ್ಶನವನ್ನು ಸಾರ್ವಜನಿಕರು ವೀಕ್ಷಿಸಿ ಅವುಗಳ ಮಾಹಿತಿಯನ್ನ ಪಡೆಯಬಹುದು ಅಂತ ಹೇಳಿದರು. ಇದೇ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಗಳಾದಂಥ ಶಿಲ್ಪಾ ಶರ್ಮಾ ಅವರು ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ವತಿಯಿಂದ ನಿರ್ಮಿಸಿದಂತಹ ಹೆಣ್ಣು ಮಕ್ಕಳ ವಿಶ್ರಾಂತಿ ಕೋಣೆ ಹಾಗೂ ಮಗುವಿಗೆ ಹಾಲುಣಿಸುವ ಕೋಣೆ ಉದ್ಘಾಟಿಸಿದರು. ಈ ಕಾರ್ಯಕ್ರಮದಲ್ಲಿ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ವಿಭಾಗೀಯ ನಿಯಂತ್ರಣಾಧಿಕಾರಿ ಚಂದ್ರಕಾಂತ್ ಫುಲೇಕರ್, ವಿಭಾಗೀಯ ಸಂಚಾರಿ ಅಧಿಕಾರಿ ಇಂದ್ರಸೇನ್ ಎಂ ಬಿರಾದರ್, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಉಪನಿರ್ದೇಶಕರಾದಂತಹ ಶ್ರೀಧರ್, ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಯ ಉಪನಿರ್ದೇಶಕರು ಪ್ರವೀಣ್ ಬರ್ಗಲ್, ಜೆಸ್ಕಾಂ ಕಾರ್ಯಪಾಲಕ ಅಭಿಯಂತರಾದಂಥ ರಮೇಶ್ ಪಾಟೀಲ್, ಉದ್ಯೋಗ ವಿನಿಮಯ ಇಲಾಖೆಯ ಅಧಿಕಾರಿಗಳು ಸೇರಿದಂತೆ ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆಯ ಸಹಾಯಕ ನಿರ್ದೇಶಕರಾದಂಥ ಮಂಜುನಾಥ್ ಸೊಳ್ಳೊಳ್ಳಿ, ವಿಜಯ ಕೃಷ್ಣ ಸೋಲ್ಪುರ್, ನರೇಶ್ ಕುಮಾರ್, ಆಶೀಶ್ ತನ್ವೀರ್, ಇಕ್ಬಾಲ್ ನಾಗಶೆಟ್ಟಿ, ಸಾರಿಗೆ ಇಲಾಖೆ ಅಧಿಕಾರಿಗಳು, ಸಾರ್ವಜನಿಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಇದಾಗಿತ್ತು ಹೊತ್ತಿನ ವಿಶೇಷ. ಇನ್ನಿತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಉಪ್ಪೆ ನ್ಯೂಸ್.
ಸರ್ಕಾರದ ಗೃಹ ಜ್ಯೋತಿ, ಗೃಹಲಕ್ಷ್ಮಿ, ಅನ್ನಭಾಗ್ಯ ಶಕ್ತಿ ಯೋಜನೆ ಯುವನಿಧಿ ಕುರಿತು ಇವತ್ತು ವಸ್ತು ಪ್ರದರ್ಶನ ಮತ್ತು ಜಾಗೃತಿ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ. ಅದಕ್ಕೋಸ್ಕರವಾಗಿ ವಾರ್ತಾ ಇಲಾಖೆ ನಮ್ಮ ನೋಂದಾಯಿತ ಕಲಾವಿದರಿಂದ ಒಂದು ಗೃಹಲಕ್ಷ್ಮಿ ಕುರಿತು ಸಂದೇಶವನ್ನ ಕೊಡ್ತಾ ಇದ್ದೀವಿ. ಬಾರೆ ಬಾರೆ ನಮ್ಮಕ್ಕ, ನೀನೇಕೆ ಪಡುತ್ತಿರುವೆ ದುಃಖ? ಬಾರೆ ಬಾರೆ ನಮ್ಮಕ್ಕ, ನೀನೇಕೆ ಪಡುತ್ತಿರುವೆ ದುಃಖ? ಸರ್ಕಾರ ನಿಮಗೊಂದು ಯೋಜನೆ ತಂದೈತೆ, ಗೃಹಲಕ್ಷ್ಮಿ ಅಡಿಯಲ್ಲಿ ಎರಡು ಸಾವಿರ ಕೊಡುತ್ತೈತೆ. ಬಾರೆ ಬಾರೆ ನಮ್ಮಕ್ಕ, ನೀನೇಕೆ ಪಡುತ್ತಿರುವೆ ದುಃಖ? ಬಡ ಕುಟುಂಬದ ಯಜಮಾನಿಗೆ ಹೊಸ ಶಕ್ತಿಯ ತುಂಬೈತೆ, ನೊಂದ ಮಹಿಳೆಗೆ ಸಾಂತ್ವನ ಹೇಳಲು ಬಳಿಗೆ ಬಂದೈತೆ. ತಿಳಿಯೋಣ, ಅರ್ಜಿ ಹಾಕೋಣ, ಅದು ಪಡೆಯೋಣ. ಬಾರೆ ಬಾರೆ ನಮ್ಮಕ್ಕ, ನೀನೇಕೆ ಪಡುತ್ತಿರುವೆ ದುಃಖ? ಅಂಜಿಕೆ ಪಡಬೇಡ, ಧೈರ್ಯ ಬಿಡಬೇಡ. ಪಡಿತರ ಚೀಟಿಯ ದಾರರಿಗೆ ಈ ಹಣವು ಬರ್ತೈತೆ, ಕುಟುಂಬದಲ್ಲಿ ಒಬ್ಬ ಮಹಿಳೆಗೆ ಮಾತ್ರ ಸಿಗ್ತೈತೆ. ನಗುವಿರಲಿ, ನಿಲುವಿರಲಿ, ಒಳ್ಳೆ ಛಲವಿರಲಿ. ಬಾರೆ ಬಾರೆ ನಮ್ಮಕ್ಕ, ನೀನೇಕೆ ಪಡುತ್ತಿರುವೆ ದುಃಖ? ಮನೆಯನ್ನು ಬೆಳಗುವ ಗೃಹಲಕ್ಷ್ಮಿಯು ಎಂದೆಂದೂ ನಗುತ್ತಿರಬೇಕು, ಕಷ್ಟ ಸುಖಗಳ ಮೆಟ್ಟಿ ನಿಂತು ಛಲದಿಂದ ಬದುಕಬೇಕು. ಬಾರೆ ಬಾರೆ ನಮ್ಮಕ್ಕ, ನೀನೇಕೆ ಪಡುತ್ತಿರುವೆ ದುಃಖ? ಸರ್ಕಾರ ನಿಮಗೊಂದು ಯೋಜನೆ ತಂದೈತೆ, ಗೃಹಲಕ್ಷ್ಮಿ ಅಡಿಯಲ್ಲಿ ಎರಡು ಸಾವಿರ ಕೊಡ್ತೈತೆ, ಗೃಹಲಕ್ಷ್ಮಿ ಅಡಿಯಲ್ಲಿ ಎರಡು ಸಾವಿರ ಕೊಡ್ತೈತೆ. ಮೇಡಮ್, ಟೈಮ್ ಇಲ್ಲ, ಈ ಕಂಟಿನ್ಯೂ ಹಾಡೋಣ ನಾವು. ಚಿಂಕೋಡಿ ಸಬ್ರೇಟ್ ನಾವು ಅಧ್ಯಕ್ಷರು ಮೇಡಮ್.
ಕೊಟ್ಟೆವು ಪಂಚಾಯತ್ ದೋನ್ಶೆ ತಗೊಂಡ್ರು, ಎರಡ್ಶೆ ತಗೊಂಡ್ರು, ತೀನ್ಶೆ ತಗೊಂಡ್ರು, ದೀಡ್ಶೆ ತಗೊಂಡ್ರು, ಶಂಬರ್ ತಗೊಂಡ್ರು ಪಂಚಾಯತ್ದವ್ರು. ನನಗೇನು ಕೂನ ಕೊಡ್ರಿ, ನಿಮಗೆ ರೇಷನ್ ಕಾರ್ಡ್ ಮಾಡ್ತಾರ ನೋಡ್ರಿ, ಬರ್ರಿ ಫ್ರೀ ಅಂದ್ರು ಒಂದ್ ನಿಮಿಷ ತಗೊಂಡ್ರು.